ಸಚಿವರು ಆಗಮಿಸುವ ಸುದ್ದಿ ಕೇಳಿ ರಸ್ತೆ ಗುಂಡಿಗಳನ್ನ ಮುಚ್ಚಲು ಮುಂದಾದ ಇಲಾಖೆ ಅಧಿಕಾರಿಗಳು. ಕಳೆದ ಹಲವಾರು ತಿಂಗಳಿನಿಂದ ಮಾಗಡಿ ಕ್ರಾಸ್ನಿಂದ ಶಿರಹಟ್ಟಿ ತಲುಪುವ ರಸ್ತೆಯಲ್ಲಿ ಬಿದ್ದ ಗುಂಡಿಗಳನ್ನ ಮುಚ್ಚುವಂತೆ ನೂರಾರು ಬಾರಿ ಈ ಭಾಗದ ಜನತೆ ವಿನಂತಿಸಿದ್ರು ಕೂಡ ಕೇವಲ ಒಂದೇ ಒಂದು ಗುಂಡಿಯನ್ನ ಮುಚ್ಚಲು ಮುಂದಾದಾಗ ಇಲಾಖೆ. ಇಂದು ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಶಿರಹಟ್ಟಿ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ವಾಲ್ಮೀಕಿ ಭವನವನ್ನ ಉದ್ಘಾಟನೆಗೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಶಿರಹಟ್ಟಿ ತಾಲೂಕಿನ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ತರಾತುರಿಯಲ್ಲಿ ತಮ್ಮ ತಪ್ಪುಗಳನ್ನ ಮರೆಮಾಚಿಸುವ ಸಲುವಾಗಿ ಮಾಗಡಿ ಕ್ರಾಸ್ನಿಂದ ಶಿರಹಟ್ಟಿ ತಲುಪುವ ರಸ್ತೆಯಲ್ಲಿ ಬಿದ್ದ ಗುಂಡಿಗಳನ್ನ ಮುಚ್ಚಲು ಮುಂದಾಗಿದ್ದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಕಳೆದ ಹಲವಾರು ತಿಂಗಳುಗಳಿಂದ ಅದೆಷ್ಟೋ ವಾಹನ ಸವಾರರು ಮಾಗಡಿ ಕ್ರಾಸ್ನಿಂದ ಹೊಳಲಾಪುರ ಕ್ರಾಸ್ ವರೆಗೂ ಹಾದು ಹೋಗುವ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳನ್ನ ಮುಚ್ಚಲು ಸಾಕಷ್ಟು ಬಾರಿ ವಿನಂತಿಸಿದ್ರು ಕೂಡ ಕ್ಯಾರೆ ಅನ್ನದ ಇಲಾಖೆ ಅಧಿಕಾರಿಗಳು ಲೋಕೋಪಯೋಗಿ ಸಚಿವರು ಇಂದು ಇದೇ ರಸ್ತೆಯ ಮೂಲಕ ಶಿರಹಟ್ಟಿಗೆ ಸಂಚರಿಸುವ ಕಾರಣ ತರಾತುರಿಯಲ್ಲಿ ತಮ್ಮ ಇಲಾಖೆ ವತಿಯಿಂದ ಅಧಿಕಾರಿಗಳು ರಸ್ತೆ ಗುಂಡಿಗಳನ್ನ ಮುಚ್ಚಲು ಮುಂದಾಗಿದ್ದರಿಂದ ವಾಹನ ಸವಾರರು ಸ್ವಲ್ಪ ಮಟ್ಟಿಗಾದರೂ ಉಸಿರು ಬಿಟ್ಟಂತಾಗಿದೆ. ಹೀಗೆಯೇ ರಾಜ್ಯ ಸರ್ಕಾರದ ಹಲವಾರು ಸಚಿವರುಗಳು ಶಿರಹಟ್ಟಿ ಪಟ್ಟಣಕ್ಕೆ ಮಾಗಡಿಯಿಂದ ಶಿರಹಟ್ಟಿಗೆ ತಿಂಗಳಿಗೊಮ್ಮೆಗಾದರೂ ಸಂಚರಿಸಿದ್ರೆ ಈ ರಸ್ತೆಯಲ್ಲಿ ಬೀಳುವ ರಸ್ತೆ ಗುಂಡಿಗಳಿಗೆ ಪರಿಹಾರ ಸಿಕ್ಕಂತಾಗುತ್ತದೆ ಎಂದು ಸಾರ್ವಜನಿಕರು ಮಾತನಾಡುತ್ತಿದ್ದಾರೆ. Basavaraj Navalgund, NKS TV4 news, Shirahatti.